ನಮಸ್ಕಾರ ಮಕ್ಕಳೇ, Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ವಿಜ್ಞಾನ ಒಂಬತ್ತನೆಯ ತರಗತಿ ಭಾಗ-1, ಅಧ್ಯಾಯ- 8, ಬಲ ಮತ್ತು ಚಲನೆಯ ನಿಯಮಗಳು. ಈ ಪಾಠದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಮೊದಲು ಉತ್ತರವನ್ನು ನೋಡೋಣ. 1, ಇವುಗಳಲ್ಲಿ ಯಾವುದು ಹೆಚ್ಚಿನ ಜಡತ್ವವನ್ನು ಹೊಂದಿದೆ? ಅ ಒಂದು ರಬ್ಬರ್ ಚೆಂಡು ಅಥವಾ ಅದೇ ಅಳತೆಯ ಇರುವ ಒಂದು ಕಲ್ಲು, ಆ ಒಂದು ಬೈಸಿಕಲ್ ಅಥವಾ ರೈಲು, ಇ 5 ರೂಪಾಯಿಯ ನಾಣ್ಯ ಅಥವಾ 1 ರೂಪಾಯಿಯ ನಾಣ್ಯ. ಇವುಗಳಿಗೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಜಡತ್ವವು ಕಾಯದ ರಾಶಿಗೆ ಸಂಬಂಧಿಸಿದ. ಕಾಯದ ರಾಶಿ ಹೆಚ್ಚಾದಂತೆ ಅದರ ಜಡತ್ವವೂ ಹೆಚ್ಚುತ್ತದೆ. ಆದ್ದರಿಂದ ಅ ರಬ್ಬರ್ ಚೆಂಡಿಗಿಂತ ಅದೇ ಅಳತೆಯ ಕಲ್ಲಿನ ಜಡತ್ವ ಹೆಚ್ಚು, ಆ ಬೈಸಿಕಲ್ಗಿಂತ ರೈಲಿನ ಜಡತ್ವ ಹೆಚ್ಚು, ಇ 1 ರೂಪಾಯಿ ನಾಣ್ಯಕ್ಕಿಂತ 5 ರೂಪಾಯಿ ನಾಣ್ಯದ ಜಡತ್ವ ಹೆಚ್ಚು. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಉದಾಹರಣೆಗಳಲ್ಲಿ ಚೆಂಡಿನ ವೇಗವು ಎಷ್ಟು ಬಾರಿ ಬದಲಾಗುವುದು ಎಂದು ಗುರುತಿಸಿ. ಒಂದು ಫುಟ್ಬಾಲ್ ಅಥವಾ ಕಾಲ್ಚೆಂಡು ಆಟಗಾರನು ತನ್ನ ತಂಡದ ಸಹ ಆಟಗಾರನೆಡೆಗೆ ಬಾಲನ್ನು ಒದೆಯುತ್ತಾನೆ ಮತ್ತು ಸಹ ಆಟಗಾರನು ಅದನ್ನು ಗೋಲ್ ಕಡೆಗೆ ಒದೆಯುತ್ತಾನೆ. ಎದುರಾಳಿ ತಂಡದ ಗೋಲ್ ಕೀಪರ್ ಆ ಚೆಂಡನ್ನು ತೆಗೆದುಕೊಂಡು ಅದನ್ನು ತನ್ನ ತಂಡದ ಆಟಗಾರನೆಡೆಗೆ ಒದೆಯುತ್ತಾನೆ. ಈ ಮೇಲಿನ ಪ್ರತಿ ಸಂದರ್ಭದಲ್ಲೂ ಬಲ ಒದಗಿಸಲು ಸಹಾಯಕವಾದ ಅಂಶವನ್ನು ಗುರುತಿಸಿ. ಉತ್ತರ, ಬಲ ಪ್ರಯೋಗದಿಂದ ಚೆಂಡು ಚಲಿಸುವಂತೆ ಮಾಡಬಹುದು. 2, ಬಲ ಪ್ರಯೋಗದಿಂದ ಚೆಂಡಿನ ದಿಕ್ಕನ್ನು ಬದಲಾಯಿಸಬಹುದು. 3, ಬಲ ಪ್ರಯೋಗದಿಂದ ಚಲಿಸುತ್ತಿರುವ ಚೆಂಡನ್ನು ನಿಲ್ಲಿಸಬಹುದು. ಇನ್ನು ಮೂರನೆಯ ಪ್ರಶ್ನೆ, ಜೋರಾಗಿ ಮರದ ಟೊಂಗೆಗಳನ್ನು ಅಲುಗಾಡಿಸಿದ ಕೆಲವು ಎಲೆಗಳು ಅದರಿಂದ ಬೇರ್ಪಡುತ್ತವೆ ಏಕೆ? ವಿವರಿಸಿ. ಉತ್ತರ, ಮರ ಹಾಗೂ ಎಲೆಗಳೆರಡು ವಿಶ್ರಾಂತ ಸ್ಥಿತಿಯಲ್ಲಿರುತ್ತವೆ. ಮರವನ್ನು ಅಲುಗಾಡಿಸಿದಾಗ ಮರ ಚಲನ ಸ್ಥಿತಿ ಪಡೆದುಕೊಳ್ಳುತ್ತದೆ. ಆದರೆ ಎಲೆಗಳು ತಾವಿರುವ ಸ್ಥಿತಿಯಲ್ಲಿಯೇ ಇರುತ್ತವೆ. ಇದರಿಂದಾಗಿ ಕೆಲವು ಎಲೆಗಳು ಮರಗಳಿಂದ ಬೇರ್ಪಟ್ಟು ಕೆಳಗೆ ಬೀಳುತ್ತವೆ. ಇದು ಜಡತ್ವದ ಪರಿಣಾಮವಾಗಿ ಈ ಸನ್ನಿವೇಶ ಕಂಡುಬರುತ್ತದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಚಲಿಸುತ್ತಿರುವಾಗ ಬಸ್ಗೆ ತಕ್ಷಣ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರುವಾಗ ನಾವು ಮುಂದಕ್ಕೆ ಬಾಗುತ್ತೇವೆ ಮತ್ತು ಅದು ಚಲಿಸಲಾರಂಭಿಸಿದಾಗ ಹಿಂದಕ್ಕೆ ಬಾಗುತ್ತೇವೆ ಏಕೆ? ಉತ್ತರ, ಚಲಿಸುತ್ತಿರುವಾಗ ಬಸ್ ಹಾಗೂ ಅದರಲ್ಲಿ ಕುಳಿತಿರುವ ಪ್ರಯಾಣಿಕರು ಒಂದೇ ಸ್ಥಿತಿಯಲ್ಲಿರುತ್ತಾರೆ. ಬಸ್ಗೆ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಆದರೆ ಅದರಲ್ಲಿನ ಪ್ರಯಾಣಿಕರು ಚಲನ ಸ್ಥಿತಿಯಲ್ಲಿಯೇ ಇರುವುದರಿಂದ ಮುಂದಕ್ಕೆ ಬಾಗುತ್ತಾರೆ.
ಅದರಂತೆ ಬಸ್ ಚಲಿಸಲಾರಂಭಿಸಿದಾಗ ಪ್ರಯಾಣಿಕರು ನಿಶ್ಚಲ ಸ್ಥಿತಿಯಲ್ಲಿರುವುದರಿಂದ ಅವರು ಹಿಂದಕ್ಕೆ ಬಾಗುತ್ತಾರೆ. ಮಕ್ಕಳೇ, ಇದುವರೆಗೂ ಅಭ್ಯಾಸದ ಈ ಪಾಠದ ಮಧ್ಯದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈಗ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ವಸ್ತುವೊಂದು ಶೂನ್ಯ ಅಸಂತುಲಿತ ಬಾಹ್ಯ ಬಲವನ್ನು ಅನುಭವಿಸುತ್ತದೆ. ಅಂತಹ ವಸ್ತುವು ಶೂನ್ಯವಲ್ಲದ ವೇಗದಲ್ಲಿ ಚಲಿಸಲು ಸಾಧ್ಯವೇ? ಹೌದು ಎಂದಾದಲ್ಲಿ ಅದರ ವೇಗದ ಪ್ರಮಾಣ ಮತ್ತು ದಿಕ್ಕು ಯಾವ ನಿಬಂಧನೆಗಳಿಗೆ ಒಳಪಟ್ಟಿರುತ್ತವೆ? ಇಲ್ಲ ಎಂದಾದಲ್ಲಿ ಕಾರಣ ನೀಡಿ. ಉತ್ತರ, ಅಂತಹ ವಸ್ತುವು ಶೂನ್ಯವಲ್ಲದ ವೇಗದಲ್ಲಿ ಚಲಿಸಲು ಸಾಧ್ಯ. ನಿರ್ದಿಷ್ಟ ದಿಕ್ಕಿನಲ್ಲಿ ಅದು ಸಮರೂಪ ವೇಗದೊಂದಿಗೆ ಚಲಿಸುತ್ತಿರುತ್ತದೆ. ಯಾವುದೇ ಬಾಹ್ಯ ಬಲ ಪ್ರಯೋಗವಾಗುವವರೆಗೂ ತಾನಿರುವ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ. ಇನ್ನು ಎರಡನೆಯ ಪ್ರಶ್ನೆ, ನೆಲಹಾಸನ್ನು ಕೋಲಿನಿಂದ ಬಡಿದಾಗ ಅದರಲ್ಲಿನ ಧೂಳು ಹೊರಬೀಳುತ್ತದೆ, ವಿವರಿಸಿ. ಉತ್ತರ, ನೆಲಹಾಸನ್ನು ದೊಣ್ಣೆಯಿಂದ ಬಡಿದಾಗ ಅದು ಚಲನ ಸ್ಥಿತಿ ಪಡೆದುಕೊಳ್ಳುತ್ತದೆ. ಅದರಲ್ಲಿನ ಧೂಳು ಜಡತ್ವದ ಪರಿಣಾಮ ಅನುಭವಿಸುವುದರಿಂದ ವಿಶ್ರಾಂತ ಸ್ಥಿತಿಯಲ್ಲಿ ಉಳಿಯುತ್ತದೆ. ಇದರಿಂದಾಗಿ ಧೂಳು ಹೊರಬೀಳುತ್ತದೆ. ಇನ್ನು ಮೂರನೆಯ ಪ್ರಶ್ನೆ, ಬಸ್ ಛಾವಣಿಯ ಮೇಲೆ ಇಡುವ ಲಗೇಜ್ಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ ಎಂದು ಏಕೆ ಹೇಳಲಾಗುತ್ತದೆ? ಉತ್ತರ, ಇದು ಜಡತ್ವದ ಅನ್ವಯ. ಇಲ್ಲಿ ನಿಶ್ಚಲ ಮತ್ತು ಚಲನೆಯನ್ನು ಕಾಯ್ದಿರಿಸಲು ಹಗ್ಗ ಅಥವಾ ದಾರದಿಂದ ಬಿಗಿಯುವುದು ಅಗತ್ಯ. ಇನ್ನು ನಾಲ್ಕನೆಯ ಪ್ರಶ್ನೆ, ಒಬ್ಬ ಬ್ಯಾಟ್ಸ್ಮನ್ ಕ್ರಿಕೆಟ್ ಚೆಂಡನ್ನು ಹೊಡೆದಾಗ ಅದು ಸಮತಲ ಮೈದಾನದ ಮೇಲೆ ಉರುಳಿ ಸ್ವಲ್ಪ ದೂರ ಚಲಿಸಿದ ನಂತರ ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಚೆಂಡು ನಿಧಾನವಾಗಿ ನಿಶ್ಚಲ ಸ್ಥಿತಿಗೆ ಬರುತ್ತದೆ ಏಕೆಂದರೆ ಅ ಬ್ಯಾಟ್ಸ್ಮನ್ ಚೆಂಡನ್ನು ಸಾಕಷ್ಟು ಬಲವಾಗಿ ಹೊಡೆದಿಲ್ಲ. ಆ ವೇಗವು ಚೆಂಡಿನ ಮೇಲೆ ಪ್ರಯೋಗವಾದ ಬಲಕ್ಕೆ ಅನುಪಾತದಲ್ಲಿರುತ್ತದೆ. ಇ ಚೆಂಡಿನ ಚಲನೆಯನ್ನು ವಿರೋಧಿಸುವ ಬಲವೊಂದು ಪ್ರಯೋಗವಾಗುತ್ತಿದೆ. ಇ ಚೆಂಡಿನ ಮೇಲೆ ಯಾವುದೇ ಅಸಂತುಲಿತ ಬಲ ಪ್ರಯೋಗವಾಗದ್ದರಿಂದ ಚೆಂಡು ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಇ ಚೆಂಡಿನ ಚಲನೆಯನ್ನು ವಿರೋಧಿಸುವ ಬಲವೊಂದು ಪ್ರಯೋಗವಾಗುತ್ತಿದೆ. ಐದನೆಯ ಪ್ರಶ್ನೆ, ಬೆಟ್ಟದ ಮೇಲಿನಿಂದ ನಿಶ್ಚಲ ಸ್ಥಿತಿಯಲ್ಲಿದ್ದ ಟ್ರಕ್ಕೊಂದು ಸ್ಥಿರ ವೇಗೋತ್ಕರ್ಷದಲ್ಲಿ ಕೆಳಮುಖವಾಗಿ ಚಲಿಸಲಾರಂಭಿಸುತ್ತದೆ. ಅದು 400 ಮೀಟರ್ ದೂರವನ್ನು 20 ಸೆಕೆಂಡುಗಳಲ್ಲಿ ಕ್ರಮಿಸುತ್ತದೆ. ಇದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಟ್ರಕ್ನ ತೂಕ 7 ಟನ್ ಆದರೆ ಅದು ಯಾವ ಪ್ರಮಾಣದ ಬಲವನ್ನು ಹೊಂದಿದೆ ಎಂದು ಕಂಡುಹಿಡಿಯಿರಿ. 1 ton equal to 1000 kg. ಉತ್ತರ, U equal to 0 meter per second, S equal to 400 meter, T is equal to 20 second, A equal to ಎಷ್ಟು ಮತ್ತು ಎಫ್ ಅನ್ನು ಕಂಡುಹಿಡಿಯೋಣ. ಎಮ್ ಈಕ್ವಲ್ ಟು 7 ಟನ್ನುಗಳು. ಒಂದು ಟನ್ನಿಗೆ 1000 ಕೆಜಿ ಆದರೆ 7 into 1000 KG 7000 KG. S equal to U T plus 1/2 A T square. 400 equal to U 0 ಇದೆ, T 20 plus 1/2 A 20 square, 400 into 2 divided by 20 square. F equal to M A equal to 7, 7000 into 2 1400, 14,000 ನ್ಯೂಟನ್ಗಳು. ಇನ್ನು ಆರನೆಯ ಪ್ರಶ್ನೆ, 1 ಕೆಜಿ ತೂಕವುಳ್ಳ ಕಲ್ಲೊಂದನ್ನು 20 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಮಸಾಗರದ ಮೇಲ್ಮೈನ ಮೇಲೆ ಎಸೆಯಲಾಗಿ ಅದು ಸುಮಾರು 50 ಮೀಟರ್ ದೂರ ಕ್ರಮಿಸಿ ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಕಲ್ಲು ಮತ್ತು ಮಂಜುಗಡ್ಡೆಗಳ ನಡುವಿನ ಘರ್ಷಣಾ ಬಲ ಎಷ್ಟು? ಉತ್ತರ, ಎಮ್ is equal to 1 KG ಆದರೆ you equal to 20 meter per second, S equal to 50 meter, V equal to 0 ಇದೆ. ಎಫ್ ಮತ್ತು ಎಯನ್ನು ಕಂಡುಹಿಡಿಯೋಣ. V two equal to U two plus two A S. 0 square equal to 20 square plus two A, S 50ಇದೆ. ಇನ್ನು ಮೈನಸ್ 400 equal to 100 A, A equal to minus 4 meter per second. F equal to M A equal to 1 into minus ನಾಲ್ಕಿದೆ, equal to 1 into minus 4 equal to minus 4, minus 4 ನ್ಯೂಟನ್ಗಳು. ಇನ್ನು ಏಳನೆಯ ಪ್ರಶ್ನೆ, 8000 ಕೆಜಿ ಎಂಜಿನ್ನ ತೂಕವಿರುವ ರೈಲೊಂದು ತಲಾ 2000 ಕೆಜಿ ತೂಕವಿರುವ ಐದು ಬೋಗಿಗಳನ್ನು ಎಳೆದುಕೊಂಡು ಹಳಿಯ ಮೇಲೆ ಚಲಿಸುತ್ತಿದೆ. ಎಂಜಿನ್ 40,000 ಎನ್ನಷ್ಟು ಬಲವನ್ನು ನೀಡಿದಾಗ ಹಳಿಯು 5000 ಎನ್ನದಷ್ಟು ಘರ್ಷಣಾ ಬಲವನ್ನು ಉಂಟುಮಾಡುತ್ತದೆ. ಹಾಗಾದರೆ ಎ ಒಟ್ಟು ಬಲದ ಪ್ರಮಾಣ ಮತ್ತು ಬಿ ರೈಲಿನ ವೇಗೋತ್ಕರ್ಷ ಇವುಗಳನ್ನು ಲೆಕ್ಕಿಸಿ.
ಒಟ್ಟು ಬಲದ ಪ್ರಮಾಣ 4000 ಮೈನಸ್ ಇದು 40,000 ಮೈನಸ್ 5,000 30 ಎಫ್ ಈಕ್ವಲ್ ಟು 35,000 ನ್ಯೂಟನ್ಗಳು. ಇನ್ನು ಬಿ, ಟ್ರೈನಿನ ವೇಗೋತ್ಕರ್ಷ F equal to MA 35,000 equal to 10,000 A, A equal to 3.5 metre per second. ಇನ್ನು ಸಿ, ಬೋಗಿ 1 ಮತ್ತು ಬೋಗಿ 2ರ ಮೇಲೆ ತೋರುವ ಬಲ ಎಫ್ ಈಕ್ವಲ್ ಟು ಎಷ್ಟು? A equal to 3.5 metre per second, F equal to MA equal to 8000 into 3.5. ಇದನ್ನು ಗುಣಿಸಿದಾಗ 28,000 ನ್ಯೂಟನ್ಗಳು ಬರುತ್ತದೆ. ಇನ್ನು ಎಂಟನೆಯ ಪ್ರಶ್ನೆ, ಒಂದು ವಾಹನದ ದ್ರವ್ಯರಾಶಿ 1500 ಕೆಜಿ ವಾಹನವನ್ನು ಋಣ ವೇಗೋತ್ಕರ್ಷ 1.7 ಮೀಟರ್ ಪರ್ ಸೆಕೆಂಡ್ನಲ್ಲಿ ನಿಶ್ಚಲ ಸ್ಥಿತಿಗೆ ತಂದರೆ ವಾಹನ ಮತ್ತು ರಸ್ತೆಯ ನಡುವೆ ಉಂಟಾಗುವ ಬಲದ ಪ್ರಮಾಣ ಎಷ್ಟು? ಉತ್ತರ ಎಂ ಈಕ್ವಲ್ ಟು 1500 kg, A equal to -1.7 metre per second, F equal to MA equal to 1500 into -1.7. ಆದ್ದರಿಂದ 1500 ಇಂಟು 1.-7ನ್ನು ಮಾಡಿದಾಗ ಬರುವಂಥ ಉತ್ತರ ಮೈನಸ್ 2550 ನ್ಯೂಟನ್ಗಳು. ಇನ್ನು ಒಂಬತ್ತನೆಯ ಪ್ರಶ್ನೆ, ದ್ರವ್ಯರಾಶಿ ಎಂ ಮತ್ತು ವೇಗ ವಿ ಹೊಂದಿರುವ ವಸ್ತುವಿನ ಸಂವೇಗ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಎಂ ವಿ. ಇನ್ನು 10ನೆಯ ಪ್ರಶ್ನೆ, ಸಮತಲ ಬಲ 200 ಎನ್ ಬಳಸಿ ಒಂದು ಮರದ ಕ್ಯಾಬಿನೆಟ್ ಅನ್ನು ನೆಲದ ಮೂಲಕ ಸ್ಥಿರ ವೇಗದಲ್ಲಿ ಸ್ಥಳಾಂತರಿಸಲಾಗುತ್ತದೆ. ಕ್ಯಾಬಿನೆಟಿನ ಮೇಲೆ ವ್ಯಕ್ತವಾಗುವ ಘರ್ಷಣಾ ಬಲ ಎಷ್ಟು? ಉತ್ತರವನ್ನು ನೋಡೋಣ. ಇದು ಉಂಟಾಗುವ ಉತ್ಕರ್ಷಣಾ ಬಲವು 200 ನ್ಯೂಟನ್ಗಿಂತ ಕಡಿಮೆಯಾಗಿರುತ್ತದೆ. ಇನ್ನು 11ನೆಯ ಪ್ರಶ್ನೆ, ಚಲನೆಯ ಮೂರನೆಯ ನಿಯಮ ಹೇಳಿದಂತೆ ನಾವು ವಸ್ತುವೊಂದನ್ನು ತಳ್ಳಿದಾಗ ಅದು ಕೂಡ ಅಷ್ಟೇ ಪ್ರಮಾಣದ ಆದರೆ ವಿರುದ್ಧ ದಿಕ್ಕಿನ ಬಲದೊಂದಿಗೆ ನಮ್ಮನ್ನು ಹಿಂದಕ್ಕೆ ತಳ್ಳುತ್ತದೆ. ವಸ್ತುವು ರಸ್ತೆಯ ಬದಿ ನಿಲ್ಲಿಸಿರುವ ಭಾರ ತುಂಬಿದ ಲಾರಿಯಾಗಿದ್ದಲ್ಲಿ ಅದು ಬಹುಶಃ ಚಲಿಸುವುದಿಲ್ಲ. ಒಬ್ಬ ವಿದ್ಯಾರ್ಥಿಯು ಇದನ್ನು ಎರಡು ಸಮ ಆದರೆ ವಿರುದ್ಧ ಬಲಗಳು ಒಂದಕ್ಕೊಂದು ರದ್ದಾಗುತ್ತವೆ ಎಂದು ಸಮರ್ಥಿಸಿಕೊಳ್ಳುತ್ತಾನೆ. ಈ ತರ್ಕದ ಬಗ್ಗೆ ನಿಮ್ಮ ನಿಲುವೇನು ಮತ್ತು ಲಾರಿ ಏತಕ್ಕೆ ಚಲಿಸುವುದಿಲ್ಲ ವಿವರಿಸಿ. ಉತ್ತರ: ಲಾರಿಯು ಅಧಿಕ ರಾಶಿ ಹೊಂದಿರುತ್ತದೆ ಹಾಗೂ ನೆಲ ಲಾರಿಯ ಮೇಲೆ ವರ್ತಿಸುವ ಘರ್ಷಣಾ ಬಲವು ಅಧಿಕವಾಗಿರುತ್ತದೆ. ವಿದ್ಯಾರ್ಥಿಯು ಪ್ರಯೋಗಿಸಿದ ಬಲವು ಘರ್ಷಣಾ ಬಲಕ್ಕಿಂತ ಕಡಿಮೆ ಇರುವುದರಿಂದ ಲಾರಿ ಚಲಿಸುವುದಿಲ್ಲ. ವಿದ್ಯಾರ್ಥಿ ಪ್ರಯೋಗಿಸಿದ ಬಲ ಹಾಗೂ ಲಾರಿನ ಮೇಲಿನ ಘರ್ಷಣಾ ಬಲ ಎರಡೂ ರದ್ದಾಗುತ್ತವೆ. ಆದ್ದರಿಂದ ಪ್ರಯೋಗಿಸಲ್ಪಟ್ಟ ಬಲಗಳ ಮೊತ್ತ ಸೊನ್ನೆಯಾಗುತ್ತದೆ. ಇನ್ನು 12ನೆಯ ಪ್ರಶ್ನೆ, 200 ಗ್ರಾಂ ದ್ರವ್ಯರಾಶಿ ಇರುವ ಹಾಕಿ ಚೆಂಡೊಂದನ್ನು 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿದ್ದು ಅದನ್ನು ಹಾಕಿ ಕೋಲಿನಿಂದ ತಾಡಿಸಿ ಮತ್ತು ಅದೇ ಮಾರ್ಗವಾಗಿ 5 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಹಿಂದಕ್ಕೆ ಕಳುಹಿಸಲಾಗಿದೆ. ಚಲಿಸುತ್ತಿರುವ ಹಾಕಿ ಚೆಂಡಿನ ಮೇಲೆ ಹಾಕಿ ಕೋಲಿನ ಬಲವು ಉಂಟುಮಾಡುವ ಸಂವೇಗದ ಬದಲಾವಣೆ ಕಂಡುಹಿಡಿಯಿರಿ. ಉತ್ತರ: ಹಾಕಿ ಚೆಂಡಿನ ರಾಶಿ ಎಂ ಈಕ್ವಲ್ ಟು 200 ಗ್ರಾಂ ಇದೆ, ಅಂದರೆ 0.2 ಕೆಜಿ. ಚೆಂಡಿನ ಆರಂಭಿಕ ವೇಗ you equal to 10 metre per second. ಚೆಂಡಿನ ಅಂತಿಮ ವೇಗ ವಿ ಈಕ್ವಲ್ ಟು -5 ಮೀಟರ್ per second. ಸಂವೇಗದಲ್ಲಾದ ಬದಲಾವಣೆ M bracket V minus U bracket complete 0.2 minus 5 minus 10 equal to 0.2. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತದೆ, ಅಂದರೆ 10 5 15, ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಇರೋದರಿಂದ ಮೈನಸ್ 15. 0.2 ಮೈನಸ್ 15ನ್ನು ಗುಣಿಸಿದಾಗ ಮೈನಸ್ 3 ಕೆಜಿ ಮೀಟರ್ ಪರ್ ಸೆಕೆಂಡ್ ಬರುತ್ತದೆ. ಇನ್ನು 13ನೆಯ ಪ್ರಶ್ನೆ, 10 ಗ್ರಾಂ ದ್ರವ್ಯರಾಶಿ ಹೊಂದಿರುವ ಬುಲೆಟ್ ಒಂದು ಸಮತಲದಲ್ಲಿ 150 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಾ ಸ್ಥಿರವಾಗಿರುವ ಒಂದು ಮರದ ಪೆಟ್ಟಿಗೆ ತಾಡಿ 0.03 ಸೆಕೆಂಡ್ ಅವಧಿಯಲ್ಲಿ ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಬುಲೆಟ್ ಮರದ ಪಟ್ಟಿಯಲ್ಲಿ ಎಷ್ಟು ದೂರದವರೆಗೆ ನುಗ್ಗುತ್ತದೆ ಕಂಡುಹಿಡಿಯಿರಿ ಹಾಗೂ ಈ ನಿಟ್ಟಿನಲ್ಲಿ ಬುಲೆಟ್ನ ಮೇಲೆ ಮರದ ಪಟ್ಟಿಯು ತೋರುವ ಬಲದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಉತ್ತರ: ಬುಲೆಟ್ನ ರಾಶಿ ಎಮ್ ಈಕ್ವಲ್ ಟು 10 ಗ್ರಾಮ್. ಇದು ಕೆಜಿಗೆ ಪರಿವರ್ತನೆ ಮಾಡಿದಾಗ 0.01 ಕೆಜಿ. ಬುಲೆಟ್ನ ಆರಂಭಿಕ ವೇಗ you equal to 150 metre per second. ಬುಲೆಟಿನ ಅಂತಿಮ ವೇಗ ವಿ ಈಕ್ವಲ್ ಟು 0 ಇದೆ. ಕಾಲ ಅಂದರೆ ಟಿ ಈಕ್ವಲ್ ಟು 0.03 ಸೆಕೆಂಡ್. ಗುಂಡಿನ ವೇಗೋತ್ಕರ್ಷ A equal to V minus U divided by T equal to V 0 ಇದೆ, ಯು 150, ಟಿ 0.03 ಇದೆ. ಇದನ್ನು ನಾವು ಇದರಿಂದ ಬರುವಂಥ ಉತ್ತರ -5000 ಮೀಟರ್ ಪರ್ ಸೆಕೆಂಡ್. ಮರದ ಹಲಗೆಯಲ್ಲಿ ಕ್ರಮಿಸಿದ ದೂರ equal to S equal to U T plus 1/2 A T square. S equal to 150 into 0.03 plus 1/2 X minus 5000 into 0.03 bracket square. S equal to 4.5 plus 2.25 equal to 6.75 ಉತ್ತರ ಬರುತ್ತದೆ. ಬುಲೆಟಿನ ಮೇಲೆ ಮರದ ಪಟ್ಟಿಯು ತೋರುವ ಬಲದ ಪ್ರಮಾಣ F equal to M into A equal to 0.01 X minus 1500, F equal to 50 N. ಇನ್ನು 14ನೆಯ ಪ್ರಶ್ನೆ, 1 ಕೆಜಿ ದ್ರವ್ಯರಾಶಿ ಹೊಂದಿರುವ ವಸ್ತುವೊಂದು ಒಂದು ಸರಳ ರೇಖೆಯಲ್ಲಿ 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಾ ಸ್ಥಿರವಾಗಿರುವ 5 ಕೆಜಿ ದ್ರವ್ಯರಾಶಿ ಇರುವ ಮರದ ಪೆಟ್ಟಿಗೆ ಕಚ್ಚಿಕೊಳ್ಳುತ್ತದೆ. ಈಗ ಅವೆರಡೂ ಒಂದೇ ಸರಳ ರೇಖೆಯಲ್ಲಿ ಒಟ್ಟಿಗೆ ಚಲಿಸುತ್ತವೆ. ಇವೆರಡರ ನಡುವೆ ಸಂಘರ್ಷಣೆಗೆ ಮುಂಚೆ ಮತ್ತು ಅನಂತರ ಉಂಟಾಗುವ ಸಂವೇಗಗಳ ಒಟ್ಟು ಮೊತ್ತ ಕಂಡುಹಿಡಿಯಿರಿ. ಮರದ ಪೆಟ್ಟಿಗೆಯೊಂದಿಗೆ ಚಲಿಸುತ್ತಿರುವ ಈ ವಸ್ತುವಿನ ವೇಗವನ್ನು ಕಂಡುಹಿಡಿಯಿರಿ. ಕಾಯದ ರಾಶಿ M1 equal to 1 KG. ಕಾಯದ ಆರಂಭಿಕ ವೇಗ U1 equal to 10 metre per second. ಮರದ ಪೆಟ್ಟಿಗೆಯ ರಾಶಿ M2 equal to 5 KG ಇದ್ದರೆ ಮರದ ಪಟ್ಟಿಯ ಆರಂಭಿಕ ವೇಗ U2 equal to 0 ಇದೆ. ಘರ್ಷಣೆಯ ನಂತರ ಕಾಯಗಳ ವೇಗ M1 U1 plus M2 U2 equal to M1 V1 plus M2 V2.
M1 1 into V1 10 ಇದೆ, ಪ್ಲಸ್ M2 5 into V2 0 ಇದೆ, equal to 1 into V1 plus 5 into V2 10 minus 0 equal to V 1 plus 5 V equal to 10/6 equal to 1.66 metre per second. ಸಂಘರ್ಷಣೆಗೆ ಮುಂಚೆ ಸಂವೇಗಗಳ ಮೊತ್ತ M1 U1 plus M2 U2 equal to 1 into 10 plus 5 into 0 equal to 10 kilogram metre per second. ಸಂಘರ್ಷಣೆಯ ನಂತರ ಸಂವೇಗಗಳ ಮೊತ್ತ M1 V1 plus M2 V2 equal to M1 V plus M2 V equal to V bracket M1 plus M2 bracket complete equal to 1.66 bracket 1 plus 5 bracket complete equal to 10 kg metre per second. ಇನ್ನು 15ನೆಯ ಪ್ರಶ್ನೆ, ಒಂದು 100 ಕೆಜಿ ದ್ರವ್ಯರಾಶಿ ಹೊಂದಿರುವ ವಸ್ತುವೊಂದರ ವೇಗವು 6 ಸೆಕೆಂಡ್ ಕಾಲಾವಧಿಯಲ್ಲಿ 5 ಮೀಟರ್ ಪರ್ ಸೆಕೆಂಡಿನಿಂದ 8 ಮೀಟರ್ ಪರ್ ಸೆಕೆಂಡ್ ಹೆಚ್ಚಾಗುವುದರೊಂದಿಗೆ ಏಕರೂಪ ವೇಗೋತ್ಕರ್ಷವನ್ನು ಪಡೆಯುತ್ತದೆ. ಆ ವಸ್ತುವಿನ ಆರಂಭಿಕ ಮತ್ತು ಅಂತಿಮ ಸಂವೇಗ ಕಂಡುಹಿಡಿಯಿರಿ ಹಾಗೂ ವಸ್ತುವಿನ ಮೇಲೆ ಉಂಟಾಗುವ ಬಲದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಉತ್ತರ, ಕಾಯದ ರಾಶಿ ಎಮ್ ಈಕ್ವಲ್ ಟು 100 ಕೆಜಿ, ಕಾಲ ಟಿ ಈಕ್ವಲ್ ಟು 6 ಸೆಕೆಂಡ್, ಕಾಯದ ಆರಂಭಿಕ ವೇಗ you equal to 5 metre per second, ಕಾಯದ ಅಂತಿಮ ವೇಗ ವಿ ಈಕ್ವಲ್ ಟು 8 ಮೀಟರ್ ಪರ್ second. ಆರಂಭಿಕ ಸಂವೇಗ ಈಕ್ವಲ್ ಟು ರಾಶಿ ಇಂಟು ಆರಂಭಿಕ ವೇಗ. ಈ ಸೂತ್ರದಿಂದ ನೋಡಿದಾಗ 100 ಇಂಟು 5 ಈಕ್ವಲ್ ಟು 500 kg metre per second. ಅಂತಿಮ ಸಂವೇಗ ಈಕ್ವಲ್ ಟು ರಾಶಿ ಇಂಟು ಅಂತಿಮ ವೇಗ ಈಕ್ವಲ್ ಟು 100 ಇಂಟು 8 800 kg metre per second. ಪಡೆದ ವೇಗೋತ್ಕರ್ಷ A equal to V minus U divided by T. V 8, U 5 ಇದೆ, ಟಿ 6 ಸೆಕೆಂಡ್ ಇದೆ. 8ರಲ್ಲಿ 5ನ್ನು ಕಳೆದಾಗ 3/6, ಇದು 0.5 ಮೀಟರ್ ಪರ್ ಸೆಕೆಂಡ್ ಬರುತ್ತದೆ. ವಸ್ತುವಿನ ಮೇಲೆ ಉಂಟಾಗುವ ಬಲದ ಪ್ರಮಾಣ F equal to M into A equal to 100 into 0.5, ಅಂದರೆ ಎಮ್ ಎಫ್ ಈಕ್ವಲ್ ಟು 50 ಎನ್. ಇನ್ನು 16ನೆಯ ಪ್ರಶ್ನೆ, ಅಖ್ತರ್, ಕಿರಣ್ ಮತ್ತು ರಾಹುಲರು ಹೆದ್ದಾರಿಯಲ್ಲಿ ಅತಿ ವೇಗದಿಂದ ಕಾರನ್ನು ಚಲಾಯಿಸುತ್ತಿದ್ದು, ಕೀಟ ಒಂದು ಅದರ ಕಾರಿನ ಕಾಜಿಗೆ ಬಡಿದು ಅಲ್ಲಿಯೇ ಅಂಟಿಕೊಳ್ಳುತ್ತದೆ. ಈ ಕುರಿತು ಅಖ್ತರ್ ಮತ್ತು ಕಿರಣ್ ವಿಚಾರ ಮಾಡಲು ಪ್ರಾರಂಭಿಸುತ್ತಾರೆ. ಕಾರಿನ ಸಂವೇಗಕ್ಕೆ ಹೋಲಿಸಿದಾಗ ಕೀಟದ ಸಂವೇಗದಲ್ಲಿ ಹೆಚ್ಚಿನ ಬದಲಾವಣೆ ಉಂಟಾಯಿತು. ಏಕೆಂದರೆ ಕೀಟದ ವೇಗದಲ್ಲಿನ ಬದಲಾವಣೆಯು ಕಾರಿನ ವೇಗದಲ್ಲಿನ ಬದಲಾವಣೆಗಿಂತ ತುಂಬ ಹೆಚ್ಚು. ಕಾರು ಹೆಚ್ಚಿನ ವೇಗದಿಂದ ಚಲಿಸುತ್ತಿದ್ದರಿಂದ ಅದು ಕೀಟದ ಮೇಲೆ ಹೆಚ್ಚಿನ ಬಲವನ್ನು ಬೀರುತ್ತದೆ ಮತ್ತು ಈ ಕಾರಣದಿಂದ ಕೀಟ ಸಾವನ್ನಪ್ಪಿತು ಎಂದು ಅಖ್ತರ್ ಹೇಳುತ್ತಾನೆ. ಆದರೆ ರಾಹುಲನು ಕಾರು ಮತ್ತು ಕೀಟ ಎರಡೂ ಒಂದೇ ರೀತಿಯ ಬಲ ಮತ್ತು ಸಂವೇಗದಲ್ಲಿನ ಬದಲಾವಣೆಯನ್ನು ಅನುಭವಿಸಿದವು ಎಂದು ವಿಭಿನ್ನ ವಾದವನ್ನು ಮಂಡಿಸುತ್ತಾನೆ. ಇವರ ಸಮರ್ಥನೆಯನ್ನು ಕುರಿತು ನಿಮ್ಮ ನಿಲುವೇನು? ಉತ್ತರ: ಸಂವೇಗ ಸಂರಕ್ಷಣಾ ತತ್ವದನ್ವಯ ಘರ್ಷಣೆಯ ಮೊದಲಿನ ಸಂವೇಗ ಹಾಗೂ ಘರ್ಷಣೆಯ ನಂತರದ ಸಂವೇಗಗಳೆರಡೂ ಸಮವಾಗಿರುತ್ತವೆ. ಕಾರಿನ ಸಂವೇಗಕ್ಕೆ ಹೋಲಿಸಿದಾಗ ಕೀಟದ ಸಂವೇಗದಲ್ಲಿ ಹೆಚ್ಚಿನ ಬದಲಾವಣೆ ಉಂಟಾದುದರಿಂದ ಕಿರಣನ ಹೇಳಿಕೆ ಸರಿಯಾಗಿದೆ. ಕಾರು ಹೆಚ್ಚಿನ ವೇಗದಿಂದ ಚಲಿಸುತ್ತಿತ್ತ ಅದು ಕೀಟದ ಮೇಲೆ ಹೆಚ್ಚಿನ ಬಲವನ್ನು ಬೀರುವುದರಿಂದ ಅಖ್ತರನ ಹೇಳಿಕೆಯು ಸರಿಯಾಗಿದೆ. ಈ ಸನ್ನಿವೇಶದಲ್ಲಿ ಕಾರು ಮತ್ತು ಕೀಟ ಎರಡೂ ಒಂದೇ ರೀತಿಯ ಬಲ ಮತ್ತು ಸಂವೇಗದಲ್ಲಿನ ಬದಲಾವಣೆಯನ್ನು ಅನುಭವಿಸುತ್ತವೆ. ಆದ್ದರಿಂದ ರಾಹುಲನ ಹೇಳಿಕೆಯು ಸಹ ಸರಿಯಾಗಿದೆ. ಇನ್ನು 17ನೆಯ ಪ್ರಶ್ನೆ, 10 ಕೆಜಿ ದ್ರವ್ಯರಾಶಿ ಇರುವ ಡಂಬಲ್ 80 ಸೆಂಟಿಮೀಟರ್ ಎತ್ತರದಿಂದ ನೆಲಕ್ಕೆ ಬಿದ್ದಾಗ ಅದರಿಂದ ನೆಲಕ್ಕೆ ವರ್ಗಾಯಿಸಲ್ಪಡುವ ಸಂವೇಗ ಎಷ್ಟು? ಅದರ ಕೆಳಮುಖ ವೇಗೋತ್ಕರ್ಷ 10 ಮೀಟರ್ ಪರ್ ಸೆಕೆಂಡ್ ಎಂದಿಟ್ಟುಕೊಳ್ಳಿ. ಉತ್ತರ: ಡಂಬಲ್ನ ರಾಶಿ ಎಂ ಈಕ್ವಲ್ ಟು 10 ಕೆಜಿ ಇದೆ. ಡಂಬಲ್ನ ಆರಂಭಿಕ ವೇಗ you equal to 0 ಇದೆ. ಎತ್ತರ ಅಂದರೆ ದೂರ ಎಸ್ ಈಕ್ವಲ್ ಟು 80 ಸೆಂಟಿಮೀಟರ್ ಅಂದರೆ ಇದನ್ನು ಮೀಟರ್ಗೆ ಪರಿವರ್ತನೆ ಮಾಡಿದಾಗ 0.8 ಮೀಟರ್. ವೇಗೋತ್ಕರ್ಷ ಎ ಈಕ್ವಲ್ ಟು 10 metre per second. V two equal to U two plus two A S. V two equal to U two, U 0 ಇದೆ, ಪ್ಲಸ್ ಟು ಎ 10 ಇದೆ, ಎಸ್ 0.8 ಬಂದಿದೆ. ವಿ ಟು ಈಕ್ವಲ್ ಟು 16 ಉತ್ತರ ಬರುತ್ತದೆ. V equal to square root of 16 ಆದರೆ ಇದು 0 16 root 4 metre per second ಬರುತ್ತದೆ. ನೆಲಕ್ಕೆ ವರ್ಗಾಯಿಸಲ್ಪಡುವ ಸಂವೇಗ ಈಕ್ವಲ್ ಟು ರಾಶಿ ಇಂಟು ವೇಗ. ಅದರಿಂದ 10 into 4 equal to 40 gram metre per second ಬರುತ್ತದೆ. ಮಕ್ಕಳೇ, ಇದುವರೆಗೂ ಒಂಬತ್ತನೆಯ ತರಗತಿಯ ವಿಜ್ಞಾನ ಭಾಗ-1, ಅಧ್ಯಾಯ 8, ಬಲ ಮತ್ತು ಚಲನೆಯ ನಿಯಮಗಳು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋವನ್ನು ವಾಚ್ ಮಾಡಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.